ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಕೆಲವು ಸೆಕ್ಟರ್ಗಳಿಗೆ ಸಂಬಂಧಪಟ್ಟಂತೆ ಹಾಗೆ ಇನ್ನು ಕೆಲವು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಬಂದಿರುವಂತಹ ಬ್ರೇಕಿಂಗ್ ಸುದ್ದಿಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಆಸ್ ಯೂಶುವಲ್ ಮುಂದುವರಿಯ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಅಪ್ಡೇಟ್ಗಳಿಗೆ ಹೋಗೋದಕ್ಕೆ ಮುಂಚೆ ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡ್ಕೊಂಡು ಮುಂದುವರಿಯೋಣ. ಗೆಳೆಯರೆ, ಡೌ ಜೋನ್ಸ್ ಅಲ್ಲಿ ನೋಡಬಹುದು, ಆಸ್ ಆಫ್ now ನೂರ ಮೂವತ್ತಾರು ಪಾಯಿಂಟ್ಸ್ ಅಥವಾ zero point three one percent down fall ನೋಡ್ಲಿಕ್ಕೆ ಸಿಕ್ಕಿದೆ. ಫ್ಲಾಟಿಶ್ ಆಗಿ ಓಪನ್ ಆಗಿದೆ, ಆ ನಂತರ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಹಾಗೆ ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲಿ ನೂರ ನಲವತ್ತು ಪಾಯಿಂಟ್ಸ್ ಅಥವಾ zero point six eight percent positive. ಇಲ್ಲಿ ಕೂಡ ಅಪ್ಪಲ್ಲಿ ಓಪನ್ ಆಗಿದೆ, ಆನಂತರ ಸ್ವಲ್ಪ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ, ಬಟ್ ಸ್ಟಿಲ್ ಪಾಸಿಟಿವ್ ಅಲ್ಲಿ ಟ್ರೇಡ್ ಆಗ್ತಿದೆ. ಹಾಗೆ ಅಮೆರಿಕದಿಂದ ಒಂದು ಇಂಪಾರ್ಟೆಂಟ್ ಡೇಟಾ ಬರೋದಿತ್ತು ಇವತ್ತು, ಫೈನಲಿ ಡೇಟಾ ಬಂದಿದೆ. ನೋಡಬಹುದು, ಇನ್ಫ್ಲೇಷನ್ ಡೇಟಾ ರಿಲೀಸ್ ಆಗೋದಿತ್ತು ಹದಿನೈದು ಜುಲೈ ಎರಡ್ ಸಾವಿರದ ಇಪ್ಪತ್ತೈದು. ಟೂ ಪಾಯಿಂಟ್ ಸಿಕ್ಸ್ ಪರ್ಸೆಂಟ್ ಬರ್ಬೋದು ಅನ್ನೋಂಥ ಫೋರ್ಕಾಸ್ಟ್ ಅನ್ನು ಮಾಡಿದ್ರು, ಬಟ್ ಆಕ್ಚುಲ್ ಆಗಿ ಬಂದಿರೋದು ಟೂ ಪಾಯಿಂಟ್ ಸೆವೆನ್ ಪರ್ಸೆಂಟ್. ಅಂದ್ರೆ ಎಸ್ಟಿಮೇಷನ್ಸ್ ಏನಿತ್ತು ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ಬಂದಿದೆ. ನೋಡಬಹುದು, ಇಲ್ಲಿ ಹಿಂದಿನ ಸಲ ಹಾಗೂ ಲಾಸ್ಟ್ ನಾಲ್ಕು ತಿಂಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು, ಬಟ್ ಆಫ್ಟರ್ ಫೋರ್ ಮಂತ್ಸ್ ಸ್ವಲ್ಪ ರೈಸ್ ಆಗಿದೆ ಇನ್ಫ್ಲೇಷನ್ ಎಕ್ಸ್ಪೆಕ್ಟೇಷನ್ ಗಿಂತ. ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ಅಂತೂ ಅಷ್ಟು ದೊಡ್ಡ ಮಟ್ಟದಲ್ಲಿ ಇಲ್ಲ, ಬಟ್ ಸ್ಟಿಲ್ ಇನ್ಫ್ಲೇಷನ್ ಸ್ವಲ್ಪ ಮಟ್ಟಿಗೆ ಅಪ್ ಆಗಿದೆ ಎಸ್ಟಿಮೇಷನ್ಸ್ ಗಿಂತ. ಇನ್ನು ಹೆಡ್ಲೈನ್ ಗಳನ್ನು ಕೂಡ ನೋಡಬಹುದು. U S consumer inflation picks up to two point seven percent as tariff scrutiny grows. ಇನ್ನು ಟ್ಯಾರಿಫ್ ಜಾರಿಗೆ ಬಂದಿಲ್ಲ. ಸೊ ಒನ್ಸ್ ಟ್ಯಾರಿಫ್ ಜಾರಿಗೆ ಬಂದ್ರೆ ಆಗ ನಮ್ಗೆ ಏನು ಕ್ಲಾರಿಟಿ ಸಿಗ್ತಾ ಹೋಗುತ್ತೆ ಇನ್ಫ್ಲೇಷನ್ ವಿಚಾರದಲ್ಲಿ. ಇದೇ ಕಾರಣಕ್ಕೆ ಫೆಡ್ ಕೂಡ ಕಾಶಿಯಸ್ ಆಗಿ ಮೂವ್ ಆಗ್ತಿರೋದು. ಡೊನಾಲ್ಡ್ ಟ್ರಂಪ್ ಅಂತೂ ಅರ್ಜೆಂಟ್ ಮಾಡ್ತಿದ್ದಾರೆ ರೇಟ್ ಕಟ್ಸ್ಗೆ, ಬಟ್ ಫೆಡರಲ್ ರಿಸರ್ವ್ ಈ ರೀತಿಯ ನೆಗೆಟಿವ್ ಇಂಪ್ಯಾಕ್ಟ್ ಆಗ್ಬೋದು, ಅಂದ್ರೆ ಇನ್ಫ್ಲೇಷನ್ ಜಾಸ್ತಿ ಆಗ್ಬೋದು ಅನ್ನುವಂತ ಸುದ್ದಿಗಳ ಕಾರಣಕ್ಕೇನೆ ಸ್ಲೋ ಮಾಡ್ತಾ ಇದೆ. ನೋಡೋಣ ಟ್ಯಾರಿಫ್ ಜಾರಿಗೆ ಬಂದ ನಂತರ ಯಾವ ರೀತಿ ಇರುತ್ತೆ ಇಲ್ಲಿ ಪರ್ಫಾರ್ಮೆನ್ಸ್ ಅಂತ. ಇನ್ನು ನೆಕ್ಸ್ಟ್ ಫೆಡ್ ಚೇರ್ ಕಂಟೆಂಡರ್ ಅಂದ್ರೆ ನಮ್ಗೆಲ್ರಿಗೂ ಈಗಾಗಲೇ ಗೊತ್ತಿರೋ ಹಾಗೆ ಡೊನಾಲ್ಡ್ ಟ್ರಂಪ್ ಅವರು ಪೋವೆಲ್ ಅವರು ರಿಸೈನ್ ಮಾಡಿದ್ರೆ ಸಾಕು ಅಂತ ಕಾಯ್ತಿದ್ದಾರೆ. ಜೊತೆಗೆ ಅಲ್ಲಿಗೆ ಹೊಸ ಅಪಾಯಿಂಟ್ಮೆಂಟ್ ಮಾಡ್ಲಿಕ್ಕೂ ಕೂಡ ಕಾಯ್ತಿದ್ದಾರೆ. ಜೊತೆಗೆ ಅವರ ಮಾತನ್ನ ಕೇಳುವಂತವ್ರನ್ನ ಅಪಾಯಿಂಟ್ ಮಾಡಬೇಕು ಅಂತ ಕಾಯ್ತಿದ್ದಾರೆ. ಅದರಲ್ಲಿ ಒಬ್ಬರ ನೇಮ್ ಕೆವಿನ್ ವಾರ್ಷ್. ಇವರು ಟಾಪ್ ಕಂಟೆಂಡರ್ ಆಗಿ ಕಂಡು ಬರ್ತಿದ್ದಾರೆ ರಿಪ್ಲೇಸ್ ಜೆರೋಮ್ ಪೊವೆಲ್ ಅವ್ರನ್ನ. ಇವರು ಒಂದ್ ಕಡೆ ಮಾತಾಡಿದ್ದಾರೆ, ಅಲ್ಲಿ ನೋಡಬಹುದು, in favour of cutting rates, rate cut favour ಆಗಿ ಮಾತಾಡಿದ್ದಾರೆ. ಅಂದ್ರೆ ಕಟ್ ಮಾಡಬೇಕು ಅಂತ ಡೊನಾಲ್ಡ್ ಟ್ರಂಪ್ ಅವರು ಹೇಳ್ತಿರೋದು ಅದೇ, ಇನ್ ಕೇಸ್ ನೆಕ್ಸ್ಟ್ ಅಪಾಯಿಂಟ್ಮೆಂಟ್ ಮಾಡಿದ್ರೆ ರೇಟ್ ಕಟ್ ಮಾಡೋ ಅಂತವ್ರನ್ನೇ ಅಪಾಯಿಂಟ್ಮೆಂಟ್ ಮಾಡೋದು ಅಂತ ಹೇಳ್ತಾರೆ. ಕೆವಿನ್ ವಾರ್ಷ್ ಅವರು ರೇಟ್ ಕಟ್ ಬಗ್ಗೆ ಮಾತಾಡಿದ್ದಾರೆ. ಇವರು ಯು ಎಸ್ ಸೆಂಟ್ರಲ್ ಬ್ಯಾಂಕ್ ನ ಗವರ್ನರ್ ಆಗಿದ್ದವರು ಎರಡ್ ಸಾವಿರದ ಆರರಿಂದ ಎರಡ್ ಸಾವಿರದ ಹನ್ನೊಂದರವರೆಗೂ. ಬಾರೋಯಿಂಗ್ ಕಾಸ್ಟ್ ಲೋಯರ್ ಆಗ್ಬೇಕು ಅನ್ನೋದ್ರ ಬಗ್ಗೆ ಮಾತಾಡಿದ್ದಾರೆ ಇವರು. ಇನ್ನು ಇಂಡಿಯಾ ಇಯು ಗೆ ಸಂಬಂಧಪಟ್ಟಂತೆ ಕೆಲವೊಂದು ಸುದ್ದಿಗಳು ಬಂದಿದ್ದಾವೆ ನೋಡಬಹುದು. Some kind of understanding on certain divergent issues, F T A ಬಗ್ಗೆ ಕೆಲವೊಂದು ಅಂಡರ್ಸ್ಟ್ಯಾಂಡಿಂಗ್ಸ್ ಗೆ ಬರಲಾಗಿದೆ ಅನ್ನುವಂತ ಸುದ್ದಿಗಳು ಬಂದಿದೆ. ಮುಂದಿನ ಟಾಕ್ ಸೆಪ್ಟೆಂಬರ್ ಅಲ್ಲಿ ಇದೆ ಅನ್ನುವಂತ ಸುದ್ದಿಗಳು ಬರ್ತಾ ಇದೆ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಗೆ ಸಂಬಂಧಪಟ್ಟಂತೆ. ಈಗಾಗಲೇ ಕೆಲವು ಒಪ್ಪಂದಗಳಾಗಿದ್ದಾವೆ, ಇನ್ನು ಸಾಕಷ್ಟು ಡಿಸ್ಕಷನ್ಸ್ ನಡೀತಾ ಇದೆ ಇಯು ಜೊತೆ ಕೂಡ.
ಇನ್ನು ಇಂಡಿಯನ್ ಎಕಾನಮಿ ಬಗ್ಗೆ ಒಂದು ಸುದ್ದಿ ಬಂದಿದೆ. Indian economy expected to grow six point five percent in current fiscal, Economic Advisory Council. ಈಗಾಗಲೇ ಆರ್ ಬಿ I estimations ಕೂಡ ಆಲ್ಮೋಸ್ಟ್ ಇಷ್ಟು ಇದೆ. ಜೊತೆಗೆ ವರ್ಲ್ಡ್ ಬ್ಯಾಂಕ್ ಎಸ್ಟಿಮೇಷನ್ಸ್ ಕೂಡ ಮಾಡಿತ್ತು. ಅವರು six point two, six point four ಅಂದ್ಕೊಳ್ತೀನಿ, ಎಕ್ಸಾಕ್ಟ್ಲಿ ನೆನಪಿಲ್ಲ, ಮಾಡಿದ್ದಾರೆ. ಈಗ ಎಕನಾಮಿಕ್ ಅಡ್ವೈಸರಿ ಕೌನ್ಸಿಲ್ ಕೂಡ ಸಿಕ್ಸ್ ಪಾಯಿಂಟ್ ಫೈವ್ ಪರ್ಸೆಂಟ್ ಇರಬಹುದು ಈ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಆರ್ಥಿಕ ವರ್ಷದಲ್ಲಿ ಅಂತ ಹೇಳ್ತಾ ಇದೆ. ಒಳ್ಳೆ ಗ್ರೋತ್, ಬಟ್ ಇತ್ತೀಚಿನ ಕೆಲವು ವರ್ಷಗಳಿಗೆ ಹೋಲಿಸಿದ್ರೆ ಸ್ವಲ್ಪ ಕಡಿಮೆನೆ. ಯಾವಾಗ್ಲೂ ಹೈಯಲ್ಲೇ ಇರೋಕ್ಕಾಗೋದಿಲ್ಲ, ಕೆಲವೊಂದು ಅಡ್ಡಿಗಳು ಬರ್ತವೆ. ಅಂತ ಸಂದರ್ಭದಲ್ಲಿ ಸ್ವಲ್ಪ ಡೌನ್ ಕೂಡ ಆಗುತ್ತೆ. ಸ್ಟಿಲ್ ಡಿಸೆಂಟ್ ಗ್ರೋತ್ ಅಂತಾನೆ ಹೇಳ್ಬೋದು ಸಿಕ್ಸ್ ಪಾಯಿಂಟ್ ಫೈವ್ ಪರ್ಸೆಂಟ್ ಅನ್ನ. ಇನ್ನು J P Morgan Q two numbers ಅನ್ನ ಅನೌನ್ಸ್ ಮಾಡಿದೆ. ಆಕ್ಚುಲಿ ಇದು ನಮ್ಮ ಇಂಡಿಯನ್ ಮಾರ್ಕೆಟ್ ಅಲ್ಲಿ ಇರುವಂತಹ ಕಂಪನಿ ಅಲ್ಲ, ಅಮೆರಿಕನ್ ಮಾರ್ಕೆಟ್. ಬಟ್ ಒಂದು major bank Q two numbers ಅನ್ನ ರಿಲೀಸ್ ಮಾಡಿದೆ. ಅದರಲ್ಲಿ ಎಸ್ಪೆಷಲಿ ಜಾಮಿ ಡಿಮೋನ್ ಅವರು ಟ್ಯಾರಿಫ್ ಬಗ್ಗೆ ಹಾಗೂ ಜಿಯೋ ಪೊಲಿಟಿಕಲ್ ರಿಸ್ಕ್ ಬಗ್ಗೆ ವಾರ್ನ್ ಮಾಡಿದ್ದಾರೆ. ಇವರು ಬ್ಯಾಂಕಿಂಗ್ ಸೆಗ್ಮೆಂಟ್ ಅಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ಸ್ ಅನ್ನ ಕೊಡ್ತಿರ್ತಾರೆ. ಜೆ ಪಿ ಮೋರ್ಗನ್ ಸಿಇಒ ಜಾಮಿ ಡಿಮೋನ್ ಅವರು. ಈ ಹಿಂದೆ ಕೆಲವು ಸುದ್ದಿಗಳು ಕೂಡ ಬಂದಿದ್ದು, ಅಂದ್ರೆ ಜೆರೋಮ್ ಪೋವೆಲ್ ನಂತರ ಬಹುಶಃ ಜಾಮಿ ಡಿಮೋನ್ ಅವರೇ ಫೆಡ್ ಚೀಫ್ ಆಗ್ಬೋದು ಅಂತ. ಒಳ್ಳೆ ಎಕ್ಸ್ಪೀರಿಯನ್ಸ್ ಇರುವಂತ ವ್ಯಕ್ತಿ ಬ್ಯಾಂಕಿಂಗ್ ಸೆಕ್ಟರ್ ಅಲ್ಲಿ. ಟ್ಯಾರಿಫ್ ಹಾಗೂ ಜಿಯೋಪೊಲಿಟಿಕಲ್ ರಿಸ್ಕ್ ಅನ್ನ ಮೆನ್ಷನ್ ಮಾಡ್ತಿದ್ದಾರೆ. ಇವುಗಳು ಮಾರ್ಕೆಟ್ ನ ಗ್ರೋತ್ ಗೆ ಒಂದಷ್ಟು ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಬಹುದು ಅಂತ. ಇನ್ನು M T N L retail investor ಗಳ ಫೇವರೇಟ್ ಸ್ಟಾಕ್ ಇವತ್ತು ಒಂದು ಸುದ್ದಿಯನ್ನು ಕೊಟ್ಟಿದೆ, ನೋಡಬಹುದು. ಎಂಟ್ ಸಾವಿರದ ಐನೂರ ಎಂಬತ್ತೈದು ಕೋಟಿ ಪ್ರಿನ್ಸಿಪಲ್ ಅಂಡ್ ಇಂಟ್ರೆಸ್ಟ್ ಡ್ಯೂಸ್ ಅನ್ನ ಕಂಪನಿ ಡಿಫಾಲ್ಟ್ ಮಾಡಿದೆ. ಏಳು ಪಿ ಎಸ್ ಯು ಬ್ಯಾಂಕ್ಸ್ ಗಳ ಲೋನ್ ಅನ್ನ ಡಿಫಾಲ್ಟ್ ಮಾಡಿರೋ ಬಗ್ಗೆ ಅಪ್ಡೇಟ್ ಬಂದಿದೆ. ಈಗಾಗಲೇ ನಾನು ಈ ಹಿಂದೆ ಹಲವು ಸಲ ಹೇಳಿದೀನಿ, ಇನ್ ಕೇಸ್ ಯಾರಾದ್ರೂ ಇದರಲ್ಲಿ ಇನ್ವೆಸ್ಟ್ ಮಾಡಿದ್ರೆ ತಗಲಾಕೊಳ್ಳುವಂತ ಚಾನ್ಸಸ್ ಜಾಸ್ತಿ ಅಂತ. ಯಾಕಂದ್ರೆ ಕಂಪನಿದೇನು ಬಿಸ್ನೆಸ್ ನಡೀತಿಲ್ಲ. ಜೊತೆಗೆ ಈ ರೀತಿ ಡಿಫಾಲ್ಟ್ಸ್ ಗಳು ಕೂಡ ಸಾಕಷ್ಟು ಸಲ ಬಂದಿದೆ. ಸರ್ಕಾರಿ ಕಂಪನಿ ಆಗಿರೋದ್ರಿಂದ ಇನ್ನೂ ಸ್ವಲ್ಪ ಉಸಿರಾಡ್ತಿದೆ ಅಷ್ಟೇ. ಈ ಹಿಂದೆ ಒಳ್ಳೆ ರ್ಯಾಲಿ ಬಂದಿತ್ತು ಅಂತ ಸಂದರ್ಭದಲ್ಲಿ ಸುಮಾರು ಜನ ಬೈಯಿಂಗ್ ಅನ್ನ ಮಾಡಿರ್ಬೋದು. ಖಂಡಿತ ಈ ಹಿಂದೆ ಏನ್ ರ್ಯಾಲಿ ಬಂದಿತ್ತು ಅದು ಫಂಡಮೆಂಟಲ್ಸ್ ಇಂಪ್ರೂವ್ ಆಗಿರೋಕೆ ಬಂದಿದ್ದಂತ ರ್ಯಾಲಿ ಅಲ್ಲ, news based rally. News based rally sustain ಆಗೋದಿಲ್ಲ. ಅದರಲ್ಲೂ ಈ ರೀತಿಯ ಸುದ್ದಿಗಳು ಬಂದ್ರೆ ಖಂಡಿತ ಸ್ಟಾಕ್ ಅಂತೂ ಬಿಗ್ ನೆಗೆಟಿವ್ ಪಾಯಿಂಟ್. ಕಂಪನಿ ಎಂಟೂವರೆ ಸಾವಿರ ಕೋಟಿ ಡಿಫಾಲ್ಟ್ ಅನ್ನ ಮಾಡಿದೆ. ಯಾರಿಗೆ ಎಷ್ಟೆಷ್ಟು ಅಂತ ನೋಡಬಹುದು. ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಮೂರ್ ಸಾವಿರದ ಏಳ್ನೂರ ಮೂವತ್ತ್ ಮೂರು ಕೋಟಿ ಇದೆ. ಬ್ಯಾಂಕ್ ಆಫ್ ಇಂಡಿಯಾದು ಸಾವಿರದ ನೂರ ಇಪ್ಪತ್ತೊಂದು ಕೋಟಿ ಇದೆ. ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ನಾನೂರ ಎಪ್ಪತ್ನಾಲ್ಕು ಕೋಟಿ ಇದೆ. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಮುನ್ನೂರ ಅರವತ್ಮೂರು ಕೋಟಿ ಇದೆ. ಯುಕೋ ಬ್ಯಾಂಕ್ ಇನ್ನೂರ ಎಪ್ಪತ್ಮೂರು ಕೋಟಿ. ಪಂಜಾಬ್ ಅಂಡ್ ಸಿಂಧ್ ಬ್ಯಾಂಕ್ ನೂರ ಎಂಬತ್ನಾಲ್ಕು, ಇಂಡಿಯನ್ ಓವರ್ಸೀಸ್ ಬ್ಯಾಂಕ್ ಎರಡ್ ಸಾವಿರದ ನಾನೂರ ಮೂವತ್ನಾಲ್ಕು ಕೋಟಿ ಇದೆ. ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಅಂದ್ರೆ ಯೂನಿಯನ್ ಬ್ಯಾಂಕ್ ಹೆಚ್ಚಿದೆ, ಇಂಡಿಯನ್ ಓವರ್ಸೀಸ್ ಬ್ಯಾಂಕ್ ಕೂಡ ಹೆಚ್ಚಿಗೆನೆ ಇದೆ, ನಂತರ ಬ್ಯಾಂಕ್ ಆಫ್ ಇಂಡಿಯಾ. ಇವುಗಳದ್ದು ತುಂಬಾ ದೊಡ್ಡ ಮಟ್ಟದ ಅಮೌಂಟ್ ಲಾಕ್ ಆಗಿದೆ ಈ ಕಂಪನಿಯಲ್ಲಿ. ಇಲ್ಲೇ ನೋಡಬಹುದು, ಎಂಟ್ ಸಾವಿರದ ಐನೂರ ಎಂಬತ್ತೈದು ಕೋಟಿ ಬ್ಯಾಂಕ್ ಲೋನ್ಸ್, ಇಪ್ಪತ್ನಾಲ್ಕು ಸಾವಿರ ಕೋಟಿ ಸೋವರೆನ್ ಗ್ಯಾರಂಟಿಡ್ ಬಾಂಡ್ಸ್ ಇದೆ, ಸಾವಿರದ ಎಂಟುನೂರ ಇಪ್ಪತ್ತೆಂಟು ಕೋಟಿ borrowed from D O T, Department of Telecommunication ಇಂದ ಕೂಡ ಸಾವಿರದ ಎಂಟುನೂರ ಇಪ್ಪತ್ತೆಂಟು ಕೋಟಿಯನ್ನ ಬಾರೋ ಮಾಡಿ. ಎಷ್ಟು ಅಮೌಂಟ್ ಡ್ಯೂಸ್ ಇದೆ ಕಂಪನಿದು. ಕಂಪನಿಯ ಬಿಸ್ನೆಸ್ ನಡೀತಿಲ್ಲ. ಹಾಗೆ ಕಂಪನಿಯ ಅಸೆಟ್ಸ್ ಏನಾದ್ರು ಮಾರಾಟ ಮಾಡಬಹುದು ಅಂತ ನೋಡಿದ್ರೆ ಅದು ಕೂಡ ಸಾಕಷ್ಟು ಸಮಸ್ಯೆಗಳಲ್ಲಿದೆ. ಅಸೆಟ್ಸ್ ಅನ್ನು ಕೂಡ ಮಾರಾಟ ಮಾಡುವಂತ ಪರಿಸ್ಥಿತಿಯಲ್ಲಿಲ್ಲ. ಆ ರೀತಿ ಇದೆ ಈ ಕಂಪನಿಯಲ್ಲಿ. ಇಂಥ ಕಂಪನೀಸ್ ಇಂದ ನಾನಂತೂ ದೂರ ಇರ್ಲಿಕ್ಕೆ ಬಯಸ್ತೀನಿ. ನಾನು ನಿಮ್ಗೂ ಹೇಳೋದಷ್ಟೇ, ಫಂಡಮೆಂಟಲ್ಸ್ ಏನಾದ್ರು ಚೆನ್ನಾಗಿದ್ಯಾ then okay, ಇಲ್ಲಾಂದ್ರೆ ಸುಮ್ನೆ ಲಾಟ್ರಿ ಟಿಕೆಟ್ ತಗೊಂಡಂಗೆ. ಲಾಟ್ರಿ ಟಿಕೆಟ್ ಅಲ್ಲಿ ಹಿಂಗೆ ಹೊಡೆದ್ರೆ ಹೊಡಿತು, ಇಲ್ಲಾಂದ್ರೆ ಇಲ್ಲ. ಇದು ಅಷ್ಟೇ, ಇದು ಲಾಟ್ರಿ ಟಿಕೆಟ್ ಗಿಂತ ಸ್ವಲ್ಪ ಆತಾನೆ, ಯಾಕಂದ್ರೆ ಹೊಡೆಯುವಂತ ಲಕ್ಷಣನೇ ಇಲ್ಲ. ಇನ್ ಕೇಸ್ ಏನೋ ಯಾವ್ದಾದ್ರು ನ್ಯೂಸ್ ಬಂದು ರ್ಯಾಲಿ ಬಂದಾಗಂತ ಸಂದರ್ಭದಲ್ಲಿ ಎಕ್ಸಿಟ್ ಆದ್ರೆ, ಟೈಮ್ಲಿ ಎಕ್ಸಿಟ್ ಆದ್ರೆ ಮಾತ್ರ ಲಾಭ ಕೊಡ್ಬೋದು, ಇಲ್ಲಾಂದ್ರೆ ಲಾಸ್ ಮಾಡೋದು ಪಕ್ಕ ಅಂತಾನೆ ಹೇಳ್ಬೋದು.
ಆ ರೀತಿಯ ಕಂಪನಿ. ಹಾಗಾಗಿ ದೂರ ಇರೋದು ಬೆಟರ್. ಇನ್ನು ಬಿ ಎಸ್ ಗೆ ಇವತ್ತು ಬಾಂಬ್ ಥ್ರೆಟ್ ಕರೆ ಬಂದಿದೆ. ಅದರ ಬಗ್ಗೆ ಕಂಪನಿ ಅಪ್ಡೇಟ್ ಅನ್ನ ಕೊಟ್ಟಿತ್ತು. ಬಟ್ ಆಪರೇಷನ್ಸ್ ಅನ್ಅಫೆಕ್ಟೆಡ್ ಅನ್ನೋಂತ ಮಾಹಿತಿಯನ್ನು ಕೊಟ್ಟಿದೆ. ಇವತ್ತು ಮಾರ್ನಿಂಗ್ ಬಂದಂತ ಸುದ್ದಿ ಇದೇನು, ಸಂಜೆ ಬಂದಂತ ಸುದ್ದಿ ಅಲ್ಲ. ಹೋಕ್ಸ್ ಬಾಂಬ್ ಥ್ರೆಟ್ ಬಂದಿದೆ, ಆದ್ರೆ ಅದು ಸುಳ್ಳು ಕರೆ ಆಗಿದೆ. ಇನ್ನು ಕಲ್ಯಾಣ್ ಜ್ಯುವೆಲರ್ಸ್ ಬಗ್ಗೆ ಒಂದು ಅಪ್ಡೇಟ್ ಬಂದಿದೆ. ಎಸ್ಪೆಷಲಿ ಜೆ ಎಂ ಫೈನಾನ್ಷಿಯಲ್ಸ್ ಅವರು ಕವರೇಜ್ ಅನ್ನ ಸ್ಟಾರ್ಟ್ ಮಾಡಿದ್ದಾರೆ, ಬೈ ಕಾಲ್ ಕೊಟ್ಟಿದ್ದಾರೆ. ಜೊತೆಗೆ ಏಳ್ನೂರು ರೂಪಾಯಿ ಟಾರ್ಗೆಟ್ ಪ್ರೈಸ್ ಅನ್ನ ಕೊಡ್ತಿದ್ದಾರೆ. ಬಿಲೋ ಸಿಕ್ಸ್ ಹಂಡ್ರೆಡ್ ಲೆವೆಲ್ ಅಲ್ಲಿ ಟ್ರೇಡ್ ಆಗ್ತಾ ಇದೆ as of now. Seven hundred target ಅನ್ನ ಕೊಟ್ಟಿದೆ. ಈ ಕಾರಣದಿಂದ ಇವತ್ತು ಸ್ಟಾಕ್ ಫೋಕಸ್ ಅಲ್ಲಿ ಇತ್ತು. ಬಟ್ ಸ್ಟಾಕ್ ಅಲ್ಲಿ ಪಾಸಿಟಿವ್ ರಿಯಾಕ್ಷನ್ ಬಂದಿಲ್ಲ, ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಕಂಡು ಬಂದಿದೆ. ಬಟ್ ಜೆ ಎಂ ಫೈನಾನ್ಷಿಯಲ್ಸ್ ಅವರು ಬೈ ಕಾಲ್ ರೇಟಿಂಗ್ ಅನ್ನ ಕೊಟ್ಟಿದ್ದಾರೆ. ಇನ್ನು ಪ್ಯಾಸೆಂಜರ್ ವೆಹಿಕಲ್ ಸೇಲ್ಸ್ ಬಗ್ಗೆ ಒಂದು ಅಪ್ಡೇಟ್ ಬಂದಿದೆ ಇವತ್ತು. One point four percent drop ಆಗಿದೆ ಜೂನ್ ಅಲ್ಲಿ passenger vehicle sales. Ten point one one lakh units April to June ಕಂಡು ಬಂದಿದೆ. ಲಾಸ್ಟ್ ಫಿಸ್ಕಲ್ ಅಲ್ಲಿ ten lakh twenty six thousand ಲೆಕ್ಕ ಸಿಕ್ಕಿತ್ತು, ಈಗ ten lakh eleven thousand eight eighty two ಆಗಿದೆ. ಇನ್ನು ಟೂ ವೀಲರ್ ಸೇಲ್ಸ್ ಕೂಡ ಡೌನ್ ಆಗಿದೆ ನೋಡಬಹುದು. Six point two percent down ಆಗಿದೆ. ಹಿಂದಿನ ಕ್ವಾರ್ಟರ್ಲಿ ನಲವತ್ತೊಂಬತ್ತು ಲಕ್ಷದ ಎಂಬತ್ತೈದು ಸಾವಿರದ ಆರ್ನೂರ ಮೂವತ್ತೊಂದಿತ್ತು, ಈಗ ನಲವತ್ತಾರು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ಐನೂರ ಅರವತ್ತೆರಡು ಆಗಿದೆ, ಡಿಕ್ಲೈನ್ ಆಗಿದೆ. ಇನ್ನು ಕಮರ್ಷಿಯಲ್ ವೆಹಿಕಲ್ ಮಾರ್ಜಿನಲ್ ಫಾಲ್ ಕಂಡು ಬಂದಿದೆ, zero point six percent down ಆಗಿದೆ ಕಮರ್ಷಿಯಲ್ ವೆಹಿಕಲ್ಸ್. ಇನ್ನು three wheeler segment zero point one percent growth ಆಗಿದೆ. ಪ್ಯಾಸೆಂಜರ್ ವೆಹಿಕಲ್ಸ್ ಆಗ್ಬೋದು, ಟೂ ವೀಲರ್ಸ್ ಆಗ್ಬೋದು ಅಥವಾ ಕಮರ್ಷಿಯಲ್ ವೆಹಿಕಲ್ಸ್ ಆಗ್ಬೋದು, ಎಲ್ಲ ಕೂಡ ಡಿಕ್ಲೈನ್ ಆಗಿದೆ. ಇದರಲ್ಲಿ ಬೆಟರ್ ಪರ್ಫಾರ್ಮೆನ್ಸ್ ಅಂದ್ರೆ ತ್ರೀ ವೀಲರ್ ಸೆಗ್ಮೆಂಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಹಿಟಾಚಿ ಎನರ್ಜಿ ಇವತ್ತು ಬಿಗ್ ಅಪ್ಡೇಟ್ ಅನ್ನ ಕೊಟ್ಟಿದೆ ನೋಡಬಹುದು. Flags off India's first four hundred K V eco friendly power transformer for power grid. Company ಭಾರತದ ಮೊದಲ ನಾನೂರು K V eco friendly power transformer ನ ಲಾಂಚ್ ಮಾಡಿದೆ. ತುಂಬಾನೇ ಒಳ್ಳೆ ಅಚೀವ್ಮೆಂಟ್ ಅಂತಾನೆ ಹೇಳ್ಬೋದು ಇದನ್ನ. Engineered for future ready performance. ಜೊತೆಗೆ ಈ ಟ್ರಾನ್ಸ್ಫಾರ್ಮರ್ಸ್ ಹೈಯರ್ ಟೆಂಪರೇಚರ್ಸ್ ಇರುವಂತ ಕಡೆ ಕೂಡ ಆಪರೇಟ್ ಮಾಡುತ್ತಂತೆ. ಜೊತೆಗೆ support greater load capacities, leading to reduced operational cost, superior energy efficiency and safety from fire hazards. ಬೆಂಕಿಯಿಂದ ಕೂಡ ಸೇಫ್ ಇರುತ್ತೆ ಅನ್ನೋ ಮಾಹಿತಿಯನ್ನ ಕೊಡ್ತಾ ಇದೆ. ಎನರ್ಜಿ ಎಫಿಷಿಯನ್ಸಿ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳ್ತಿದೆ. ಹೈ ಟೆಂಪರೇಚರ್ ಅಲ್ಲೂ ಕೂಡ ಚೆನ್ನಾಗಿ ಕೆಲಸ ಮಾಡುತ್ತೆ. ಬಿಗ್ ಅಚೀವ್ಮೆಂಟ್ ಅಂತಾನೆ ಹೇಳ್ಬೋದು ಇದನ್ನ ಹಿಟಾಚಿ ಎನರ್ಜಿ ಲಾಂಚ್ ಮಾಡಿರುವಂತದ್ದು. ನಾಳೆ ಹಿಟಾಚಿ ಎನರ್ಜಿ ಸ್ಟಾಕ್ ಅನ್ನ ಅಬ್ಸರ್ವ್ ಮಾಡಬಹುದು, ಯಾಕಂದ್ರೆ ಇವತ್ತು ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಈ ಅಪ್ಡೇಟ್ ಅನ್ನ ಕೊಟ್ಟಿದೆ ಕಂಪನಿ. ಇನ್ನು ಕೆಪಿಐ ಎನರ್ಜಿ ಕೂಡ ಇವತ್ತು ಒಂದು ಅಪ್ಡೇಟ್ ಅನ್ನ ಕೊಟ್ಟಿದೆ ನೋಡಬಹುದು. ಜಿಯುವಿಎನ್ಎಲ್ ಇಂದ ನೂರ ಐವತ್ತು megawatt wind power project letter of intent ಸಿಕ್ಕಿದೆ. ಗುಜರಾತ್ ಊರ್ಜಾ ವಿಕಾಸ್ ನಿಗಮ್ ಲಿಮಿಟೆಡ್ ಇಂದ ಸಿಕ್ಕಿರುವಂತ ಪ್ರಾಜೆಕ್ಟ್. ನೋಡೋಣ, ನಾಳೆ ಸ್ಟಾಕ್ ಫೋಕಸ್ ಅಲ್ಲಿರುತ್ತೆ ಈ ಸುದ್ದಿಯ ಕಾರಣಕ್ಕೆ. ಇದು ಕೂಡ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿರುವಂತ ಅಪ್ಡೇಟ್. ಹಾಗಾಗಿ ನಾಳೆ ಅಬ್ಸರ್ವ್ ಮಾಡಬೇಕಾಗುತ್ತೆ ಕೆಪಿಐ ಗ್ರೀನ್ ಅನ್ನ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.